ಧರ್ಮಸ್ಥಳಕ್ಕೆ ನಿಮ್ಮ ಮಗಳನ್ನು ಕರ್ಕೊಂಡು ಹೋಗ್ಬಾರ್ದು ಅಂತ ಯಾರು
ಹೋಗ್ಬಾರ್ದು ಅಂತಂದ್ರೆ ಈ 9 ವರ್ಷದ ಮೇಲೆ ಮೆಚೂರ್ ಆದವರು, 10 ವರ್ಷದ ಮೇಲೆ ಮೆಚೂರ್ ಆದ ಮಕ್ಕಳು ಅಲ್ಲಿ ಮೆಚೂರ್ ಆದ್ರೆ ನಗ್ತಾ ನಿಲ್ತಾವಂತ.
ಹ್ಮ್ ಹ್ಮ್
ನಮ್ಗೆ ಇದು ನನಗೆ ಪರಿಚಯ ಆಯ್ತು. ನಮ್ಗೆ ಒಬ್ರು ಹೇಳಿದ್ ನಮ್ಮ ರಿಲೇಟಿವ್, 9 ವರ್ಷ ಅದೇ ಆದ ತಕ್ಷಣ ಅಲ್ಲಿ ಮೆಚೂರ್ ಆದ್ರೆ ಅದು 9 ವರ್ಷದ ಮೇಲೆ ಇವಾಗೆಲ್ಲ ಬೇಗ ಬೇಗ ಆಗ್ತಾರೆ.
ಹ್ಮ್ ಹ್ಮ್ ಹೌದು ಹೌದು
ಆಗೋ ಮಕ್ಕಳು ರಿಟರ್ನ್ ಬರುದಿಲ್ಲ ಅಂತ ಇದೊಂದು ಕೇಳಿದೀನಿ ನಾನು. ತುಂಬಾ ಜನ ಹೇಳ್ತಾರೆ ಅಲ್ಲೇ ಇದ್ ಬಿಡುದಂತೆ, ಅವರೇ ಓದಿಸೋದು, ಅವರಿಗೆ ಮದುವೆ ಮಾಡಿಸೋದು, ಅವರೇ ಸಾಕೊಂಡಿರೋದಂತೆ, ಅಲ್ಲಿಗೆ ಬಿಟ್ಟು ಬರ್ಬೇಕಂತ.
ಹೌದಾ?
ಅದು ದೇವ್ರ ಆಸೆ ಪಡ್ತದಂತೆ. ಅವರು ಮೊದ್ಲಿಂದ ಎಲ್ಲ ಹೇಳ್ಕೊ ಬರ್ತಾ ಇರೋದು. ಇವಾಗ ಮೊನ್ನೆ ಮೊನ್ನೆ ಕೇಳಿದ ತಕ್ಷಣ ಮೊನ್ನೆ ನಾನು ನಮ್ಮ ರಿಲೇಟಿವ್ ಮನೇಲಿ ಬಿಟ್ಟು ಹೋಗಿದ್ದು. ಇಲ್ಲಿಂದ ಟಿಕೆಟ್ ಮಾಡಿದ್ದೀನಿ, ಗೌರ್ಮೆಂಟ್ ಬಸ್ಸಲ್ಲಿ ಅವ್ರಿಗೆ ಫ್ರೀ ಅಲ್ಲ, ಟಿಕೆಟ್ ಮಾಡಿದೆ, ಅವ್ರಿಬ್ರಿಗೆ ಟಿಕೆಟ್ ಮಾಡಿದ್ದೀನಿ. ಕಡೆ ಗೋಳಿ ಅಂಗಡಿಯಲ್ಲಿ.
ಈಗ ಇಲ್ಲಿ ಯಾರಾದ್ರೂ ಆತರ ಬಿಟ್ಟು ಬಂದಿರೋರು
ಕೇಳಿದ್ದೀನಿ ನಾನು. ಅದನ್ನ ನಾನು ಕನ್ಫರ್ಮ್ ಮಾಡಿ ನಾನೇ ಖುದ್ದಾಗಿ ಒಂಚೂರು ಎಲ್ಲರೂ
ಏನ್ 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 ಹೇಳಿದ್ರು?
ಅವರು ಅದೇ ನಮ್ಮ ಒಬ್ರು ಮಗಳನ್ನ ಅಲ್ಲೇ ಬಿಟ್ಟು ಬಂದಿರು, ನೀವೆಲ್ಲ ಕರ್ಕೊಂಡು ಹೋಗ್ಬೇಡಿ ಅಂತ ನಂಗೆ ಈ ತರ ಮೆಸೇಜ್ ಹಾಕಿರೋ.
ಮಗಳು ವಾಪಸ್ ಬರಲ್ಲ ಅಂತ ಹೇಳಿದ್ರು.
ಬರಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಟು ಬಂದಿದ್ರು ಅಂತ ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ.
ಇವಾಗ ಅಲ್ಲಿ ಅವ್ರ ಮಗಳು ಅಲ್ಲಿ ಇದ್ದಲ್ಲ ಇಲ್ವಾ?
ಅದು ಕೇಳ್ಬೇಕಿನ್ನು, ನಮ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಮತ್ತೆ ಈ ವಿಷಯ ಅಂತೂ ಗ್ಯಾರಂಟಿ ಇವರಿಗೆಲ್ಲ ಗೊತ್ತು. ಇವಳು ಕರ್ಕೊಂಡು ಹೋಗಿ ಭಯ ಬೀಳ್ತಾಳೆ ಅಲ್ಲಿ ಬಾ, ಅವಳಿಗೆ ಗೊತ್ತು.
ಬನ್ನಿ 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 ಬನ್ನಿ.
ಅವಳಿಗೆ ಗೊತ್ತು ಆ ವಿಷಯ.
ಏನ್ ಹೇಳಿದ್ರು?
ಅಂದ್ರೆ ಕರ್ಕೊಂಡು ಹೋಗ್ಬೇಡಿ ಅಂತೇಳಿ ಇವಳೇ ಬೈತಾರೆ ನಮ್ಗೆ, ಬೇಡ ಮಗಿನ ಇಲ್ಲಿ ಕರ್ಕೊಂಡು ಹೋಗ್ಬೇಡ.
ನಿಮ್ಮ ಹತ್ರ ಮಾತಾಡಿದ್ರು ಅವರು?
ಅವ್ರು ಮಾತಾಡಿಲ್ಲ ಅಲ್ಲ, ಈ ವಿಷಯ ಮೊದ್ಲಿಂದ ಇವ್ರಿಗೆಲ್ಲರಿಗೂ ಗೊತ್ತು, ಹಿರಿಯರಿಗೆ ಗೊತ್ತು.
ಹೇಳ್ತಿದ್ರು 10 ವರ್ಷ ಮೇಲ್ಪಟ್ಟದ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾರ್ದ,
ಎಲ್ಲ ಹೋದ್ರೆ ರಿಟರ್ನ್ ಬರುದಿಲ್ಲ ಅಂತ. ಅದು ಏನು ಅಂತ ಅರ್ಥ ಆಗುದಿಲ್ಲ.
ಅಲ್ಲಿ ಆದಿದ್ರೆ ಅವ್ರು ಒಂದು ಕಂಬ ಹಿಡ್ಕೊಂಡಾಗಿ ಆಡ್ತಾ ಇದ್ರಂತೆ.
ಹೌದಾ?
ಮತ್ತೆ ನಾವು ಕರೆದ್ರು ಬರಲ್ಲ ಅಂತ.
ಕಡೆಗೆ ನಾನು ಮೊನ್ನೆ ಹೋಗಿ, ಮೊನ್ನೆ ಧರ್ಮಸ್ಥಳ ಸುಬ್ರಹ್ಮಣ್ಯ, ನನ್ಗೆ ಸ್ವಲ್ಪ ನಾನು ಹಳೆ ಜಾಗದಲ್ಲಿ ಒಂದು ಸ್ವಲ್ಪ ವ್ಯವಹಾರ ಮಾಡ್ತಿದ್ದೆ, ಅಲ್ಲಿ ಸ್ವಲ್ಪ ನಾಗಂದು ಹೋದ್ರೆ ಇತ್ತು, ಹಂಗೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರೋದಿತ್ತು. ಅದೇ ಅಷ್ಟು ಸುಬ್ರಹ್ಮಣ್ಯದಲ್ಲೇ ಎಲ್ಲ ಮುಗಿಸ್ಕೊಂಡ್ ಬಂದೆ. ಆಮೇಲೆ ಶಿವರಾತ್ರಿ ಅಲ್ಲ, ಧರ್ಮಸ್ಥಳಕ್ಕೆ ರಶ್ ಇತ್ತು ಏನೋ, ಅದೇ ನನಗೆ ದೇವ್ರು ಆ ಕಡೆ ಹೊಲ ಮಾಡಿದ್ದು. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡಿದ್ವಿ ಈ ಸರ್ತಿ ನಾನು.
ಎಲ್ಲಿ?
ಎಲ್ಲಿ? ಸುಬ್ರಹ್ಮಣ್ಯದಲ್ಲಿ. ಇಲ್ಲ ಅನ್ನ ತಿನ್ಕೊ ಬಂದಿಲ್ಲ, ಅದೊಂದು ಖುಷಿ ನನಗೆ. ಆದ್ರೂ ನಂಗೆ ಆ ದೇವ್ರು ನೋಡ್ಬೇಕು, ದೇವ್ರು ಯಾವತ್ತೂ ದೇವ್ರೇ.
ದೇವ್ರ ಮೇಲೆ ನಾವು ಏನು
ಇದು ಮಾಡೋದಿಲ್ಲ. ದೇವ್ರ ನೋಡೋಕೋಸ್ಕರ 4.5 ಗಂಟೆ ಕ್ಯೂ ನಿಂತಿದ್ವಿ. ಗೊಚ್ಚದೆಲ್ಲ ನಿಮ್ಗೆ ಕಳಿಸಿದ್ದೀನಿ, ಅದ್ರ ಮಧ್ಯೆ ಯಾವ ತರ ನುಸಿ ಇದೆ, ಮತ್ತೆ ಆ ಜನಗಳಿಗೆ ಏನು ಇದೆಯೋ ಗೊತ್ತಿಲ್ಲ, ದಾರಿ ಮೇಲೆ ಮಲ್ಕೊಂಡಿದ್ದಾರೆ. 1.5 ಗಂಟೆ ಬ್ಯಾಗ್ ಇಡ್ಲಿಕ್ಕೆ ಕ್ಯೂ. ಹಾಗಾದ್ರೆ ಇವ್ರಿಗೊಂದು ಅಂತ ವ್ಯವಸ್ಥೆ ಮಾಡ್ಲಿಕ್ಕೆ ಅಲ್ಲೇನು ದುಡ್ಡಿಲ್ವಾ? ಈಗ ಒಂದು ಶಿವರಾತ್ರಿ ಒಂದೊಂದು ಪೆಂಡಲ್ ಹಾಕಿ ಅವ್ರವ್ರ ಬ್ಯಾಗ್ ಇಡುವ ವ್ಯವಸ್ಥೆ, ಜನರಿಗೆ ಮಲಗುವ ವ್ಯವಸ್ಥೆ, ಬರ್ತಾರೆ ಅಂತ ಗೊತ್ತಲ್ಲ. ಜನರನ್ನ ಕುರಿ ಅಂದ್ರೆ ನೀವು ಭಿಕ್ಷುಕರು ಎಲ್ಲರೂ ಸೌಜನ್ಯ ವಿಷಯಕ್ಕೆ ಹೋಗ್ಬೇಡ ಹಾಗೆ ಹೀಗೆ ಅಂತೇಳಿ ನಂಗೆ ಪ್ರಚೋದನೆ ಮಾಡ್ತಿದ್ರು. ನಾನು ತಲೆ ಕೆಡಿಸ್ಕೊಂತ ಇಲ್ಲ. ಮತ್ತೆ ಇನ್ನೊಂದು, ನನ್ನ ಸಂಘ ಲೋನ್ ಕಟ್ಟಕ್ಕೆ ಅವಳಿ ನ್ಯಾಯ ಸಿಕ್ಕರ ಮೇಲೆ ಕಟ್ಟೋದು ಅಂತೇಳಿ ನಾನು ಘೋಷಣೆಯಾಗಿ ಹೇಳ್ತಾ ಇದ್ದೀನಿ. ಯಾವ ಭಯನೂ ನಂಗಿಲ್ಲ. ಅವ್ರು ಯಾರು ಬರ್ತಾರೋ ಬರ್ಲಿ, ಯಾಕಂದ್ರೆ ಮಗು ಅದು, ನನ್ಗೂ ಮಗುವೆ, ನನಗೊಂದು ಮಗಳಿದ್ದಾಳೆ, ನಮ್ಮ ತಂಗಿನೋ ಏನೋ ಒಂದು ರೂಪದಲ್ಲಿ ಪಾಪ ಅವಳು ಇದಾಗಿದ್ದಾಳೆ. ಅದು ನಾ ಹೋರಾಟಕ್ಕೆ ಹೋಗಿದ್ದೇನೆ, ಬೆಳ್ತಂಗಡಿಯವ್ರು ನಾನು ಬಂದಿದ್ದೀನಿ. ಬೆಳ್ತಂಗಡಿ ದೊಡ್ಡ ಹೋರಾಟ ಆಯ್ತಲ್ಲ, ಆ ಸಭೆಗೆ ನಾನು ಬಂದಿದ್ದೀನಿ. ಆ ಸಭೆಗೆ ಬಂದಾಗ ನಂಗೊಬ್ರು ತುಂಬಾ ಟಾರ್ಚರ್ ಕೊಟ್ಟರು. ಅಂದ್ರೆ ಫೋನ್ ಮಾಡಿ, ನೀನು ಅಲ್ಲಿ 150 ಕಿಲೋಮೀಟರ್ ಹೋಗಿ ಅಲ್ಲೇನೋ ಮಾಡೋಕ್ ಹೋಗಿದ್ದೆ, ನಿನ್ನೇನು ತೊಳ್ಕೊಳ್ಳೋದಿಲ್ಲ, ಹಂಗೆ ಹಿಂಗೆ ಅಂತ ತುಂಬಾ ಮಾತಾಡಿದ್ರು. ಅದು ಯಾರಂತ ಬೇಡ, ಇವಾಗ ಸರಿಯಾಗಿ ಚೆನ್ನಾಗಿ ಮಾತಾಡ್ತಿದ್ದಾರೆ. ಆದ್ರೆ ಇನ್ನೊಂದ್ ದಿನ ಹೇಳ್ತೀನಿ ಅದನ್ನ. ಆದ್ರೆ ನನ್ಗೆ ಅದು ಪ್ರಚೋದನೆ ಮಾಡ್ರಂತ ನಾನು ಮೈಂಡಲ್ಲಿ ಇಟ್ಕೊಂಡಿಲ್ಲ. ಮತ್ತೆ ನಂದು ವ್ಯವಹಾರ ಇತ್ತು ಅಂತೇಳಿ ಕೆಲವು ಹೋರಾಟಕ್ಕೆ ಬರ್ಲಿಲ್ಲ. ನಾನು ಇನ್ನು ಬರ್ತೀನಿ, ಇನ್ನು ಖುದ್ದಾಗಿ ಎಲ್ಲಿ ಕರೆದ್ರು ನಾನು ಬರ್ತೀನಿ. ಅದು ಹೋರಾಟದ ಬಗ್ಗೆ ನಾನು ಯಾವಾಗಲೂ ಇದ್ದೀನಿ. ನನಗೆ ಏನೇ ಸಾಧ್ಯ ಅದ್ರ ಬಗ್ಗೆ ಮಾಡೋಕ್ಕಾಗ್ತ ನಮ್ಮ ಗ್ರಾಮದಲ್ಲಿ ನಾನು ಹೋರಾಟಕ್ಕೆ ನಾನು ಸಿದ್ಧಾಗಿದ್ದೆ. ಅದೊಂದು ಕ್ಲಿಯರ್ ಆದ್ಮೇಲೆ ನಾ ಕೊಟ್ರು ನ್ಯಾಯ ಸಿಕ್ಲಿ ಕೊಡ್ಲಿ. ರಾಜಕಾರಣಿಗಳಿಗೆ ಎಲೆಕ್ಷನ್ ಎಲ್ಲ ಯಾರು ಏನು ಬಂದು ಮುಂದೆ ಯಾರು ಕೊಡ್ತಾರೋ ಅವ್ರಿಗೆ ನಾವು ಓಟ್ ಹಾಕ್ತೀವಿ. ಫಸ್ಟ್ ಅವಳಿಗೆ ನ್ಯಾಯ ಸಿಗ್ಬೇಕು. ಅದೊಂದು ಆಗಿನಿಂದ ನೆನ್ಪು ಮಾಡ್ಕೊಂಡ್ ಬರ್ತಿದ್ದೆ ನಾನು ಹೇಳ್ಬೇಕಂತೇಳಿ.